ಎಲ್ಲರಿಗೂ ನಮಸ್ಕಾರ. ಹಣ ಸೇವಿಂಗ್ಸ್ ಮಾಡೋದು ಮುಖ್ಯನಾ? ಹೌದು, ತುಂಬ ಅಂದರೆ ತುಂಬ ಮುಖ್ಯ. ಮುಂದೆ ನಮ್ಮ ನಮ್ಮ ಆರೋಗ್ಯ ಸಮಸ್ಯೆಯಿಂದ ಆಯಿತು ಅಥವಾ ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ನಾವು ಹಣನ ಸೇವಿಂಗ್ಸ್ ಮಾಡೋದು ತುಂಬ ಅಂದರೆ ತುಂಬ ಮುಖ್ಯ. ನಮ್ಮ ಆರೋಗ್ಯದ ಮುಂದಿನ ಸಮಸ್ಯೆಗಾಗಿ ಒಂದಿಷ್ಟು ಅಮೌಂಟು ಮತ್ತು ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಒಂದಿಷ್ಟು ಅಮೌಂಟನ್ನ ನಾವು ತಿಂಗಳ ತಿಂಗಳ ಒಂದು ಅಕೌಂಟ್ ಮಾಡಿ ಅವನ್ನ ಹಾಕೋದು ತುಂಬ ಇಂಪಾರ್ಟೆಂಟು. ನಮಗೇನೋ ಪ್ರಾಬ್ಲಮ್ ಆಯಿತು ಅಥವಾ ನಮ್ಮ ಮಕ್ಕಳ ಭವಿಷ್ಯಕ್ಕೇನೋ ನಾಳೆ ದುಡ್ಡು ಬೇಕಾದಾಗ ಯಾರ ಹತ್ರನೋ ಹೋಗಿ ದುಡ್ಡು ಕೊಡಿ ಅಥವಾ ಸಾಲ ಮಾಡೋದು ಇದೆಲ್ಲ ಅವಶ್ಯಕತೆಯೇ ಇರೋದಿಲ್ಲ. ಮುಂಚೆಯೇ ನಾವು ಒಂದಿಷ್ಟು ದುಡ್ಡನ್ನ ಸೇವ್ ಮಾಡಿಟ್ಕೊಂಡು ಅಥವಾ ಒಂದಿಷ್ಟು ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಇಟ್ಟರೆ ನಮ್ಮ ಮಕ್ಕಳಿಗೆ ನಾಳೆ ಏನೂ ಪ್ರಾಬ್ಲಮ್ ಆಗೋಲ್ಲ ಅಥವಾ ನಮಗೂ ಕೂಡ ನಾಳೆ ಏನೂ ಪ್ರಾಬ್ಲಮ್ ಆಗೋಲ್ಲ. ಇವಾಗ ಎಲ್ಲರೂ ಹೇಳ್ತಾಯಿದ್ರು ದುಡ್ಡು ಸೇವಿಂಗ್ಸ್ ಮಾಡಬೇಕು ಮಾಡಬೇಕು ಅಂತ. ನಾನು ಹೇಳ್ತಾಯಿದ್ದೆ, ಇವರೇನೆಲ್ಲ ದುಡ್ಡು ದುಡ್ಡು ಅಂತಾರಲ್ಲ ಅಂತ. ನಮಗೆ ಪ್ರಾಬ್ಲಮ್ ಬಂದಾಗಲೇ ಗೊತ್ತಾಗೋದು ದುಡ್ಡಿನ ಬೆಲೆ ಏನು ಅಂತಂದು. ನಾವಿದ್ದಾಗಲೇ ದುಡ್ಡು ಕೊಟ್ಬಿಡೋದು ಅಥವಾ ಏನಪ್ಪ ಇವನು ದುಡ್ಡು ದುಡ್ಡು ಅಂತಾನಲ್ಲ ಅಂತ ಅನ್ನೋದಕ್ಕೂ ಮುಂಚೆಗೆ ಇನ್ನೊಬ್ಬರು ಅಥವಾ ದೊಡ್ಡೋರು ಹೇಳೋದನ್ನು ಕೇಳಬೇಕು. ಏ ಎಲ್ಲ ದುಡ್ಡನ್ನ ಸೇವ್ ಮಾಡಬೇಕು ನಮ್ಮ ಮಕ್ಕಳ ಬಗ್ಗೆ ಅಥವಾ ನಮ್ಮ ಆರೋಗ್ಯದ ಬಗ್ಗೆ ಅಂತಂದು ಮನೇಲೆಲ್ಲ ಹೇಳ್ತಾ ಇರ್ತಾರೆ ಹಿರಿಯರು. ಆ ಮಾತನ್ನು ನಾವು ಕೇಳಬೇಕು. ನಾವು ದುಡ್ಡು ಸೇವ್ ಮಾಡಿ ಅಥವಾ ನಮ್ಮ ಮಕ್ಕಳಿಗೆ ತುಂಬ ಚೆನ್ನಾಗಿರೋ ಎಜುಕೇಷನ್ ಕೊಟ್ಟರೆ ಯಾರ ಹತ್ರನೂ ಕೈ ಚಾಚೋ ಅವಶ್ಯಕತೆಯೇ ಇರೋದಿಲ್ಲ.